ಬೆಂಗಳೂರಿನ ಸಾಫ್ಟ್ವೇರ್ ಉದ್ಯೋಗಿಗಳಿಗೆ ಬಿಗ್ ಶಾಕ್. ಈಗಾಗಲೇ ಒಂಬತ್ತು ಗಂಟೆ ಸಾಫ್ಟ್ವೇರ್ ಉದ್ಯೋಗಿಗಳು ದುಡಿತಾ ಇದ್ರು ದಿನವೊಂದಕ್ಕೆ. ಆ ಅವಧಿಯ ವಿಸ್ತರಣೆಯ ಬಗ್ಗೆ ಒಂದಷ್ಟು ಚಿಂತನೆಗಳು ನಡೀತಾ ಇದ್ದಾವೆ. ಇಪ್ಪತ್ತು ಲಕ್ಷ I T ನೌಕರರು ನೋಡಲೇಬೇಕಾದಂತಹ ಸುದ್ದಿ ಇದು. I T ಸಿಬ್ಬಂದಿಯ ಕೆಲಸದ ಸಮಯ ವಿಸ್ತರಣೆ ಇನ್ಮೇಲೆ ಒಂಬತ್ತು ಗಂಟೆಯಲ್ಲ, ಹದಿನಾಲ್ಕು ಗಂಟೆ ದಿನವೊಂದಕ್ಕೆ ಕೆಲಸ ಮಾಡಬೇಕು. ಈ ವಿಸ್ತರಣೆಯ ಬಗ್ಗೆ ಕಾರ್ಮಿಕ ಇಲಾಖೆ ಬಹುತೇಕ ಒಪ್ಪಿಗೆಯನ್ನ ಸೂಚಿಸಿದ ಹಾಗೆ ಕಾಣ್ತಾ ಇದೆ. I T ಉದ್ಯೋಗಿಗಳಿಗೆ ನಿಜಕ್ಕೂ ಇದು ಬಿಗ್ ಶಾಕ್ ಅಂತಾನೆ ಹೇಳ್ಬೋದು. ಹಾಲಿ ಒಂಬತ್ತು ಗಂಟೆ ಕೆಲಸವನ್ನ I T ಉದ್ಯೋಗಿಗಳು ಮಾಡ್ತಾ ಇದ್ದಾರೆ. I T B T ಕಂಪನಿಗಳ ಒಂದಷ್ಟು ಒತ್ತಾಯ ಕೂಡ ಕೇಳಿ ಬಂದಿತ್ತು. ಅಂದರೆ ಕಂಪನಿಯ ಮಾಲೀಕರ ಒತ್ತಾಯ, ಒಂಬತ್ತು ಗಂಟೆ ಬದಲು ಹದಿನಾಲ್ಕು ಗಂಟೆ ಕೆಲಸ ಮಾಡಿಸಲು ಒಂದಷ್ಟು ಚಿಂತನೆಗಳು. ಆ ನಿಟ್ಟಿನಲ್ಲಿ ಇದುವರೆಗೂ ಒಂಬತ್ತು ಗಂಟೆ ಕೆಲಸ ಮಾಡ್ತಿದ್ದ ಉದ್ಯೋಗಿಗಳು ಉದ್ಯೋಗಿಗಳು ಇನ್ನು ಮೇಲೆ ಹದಿನಾಲ್ಕು ಗಂಟೆ ಕೆಲಸ ಮಾಡಬೇಕು. ಈ ರೀತಿ ಕಾನೂನು ತರೋದಕ್ಕೆ ಸರ್ಕಾರದ ಮೇಲೆ ಈ I T B T ಕಂಪನಿಗಳ ಮಾಲೀಕರು ಒತ್ತಡವನ್ನ ಹೇರಿದ್ದಾರೆ. ಕಾರ್ಮಿಕ ಇಲಾಖೆಯಿಂದಲೇ ಒಂದು ಕಾನೂನು ಅಂತ ಜಾರಿಗೆ ತಂದ್ರೆ ಎಲ್ಲವೂ ಸುಸೂತ್ರ ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರು. ಹಾಗಾಗಿ ಕಾರ್ಮಿಕ ಇಲಾಖೆ ಕೂಡ ಬಹುತೇಕ ಇದಕ್ಕೆ ಒಪ್ಪಿಗೆ ಸೂಚಿಸಿದ ಹಾಗೆ ಕಾಣ್ತಾ ಇದೆ. ಹಾಗಾಗಿ ಹದಿನಾಲ್ಕು ಗಂಟೆಗೆ ವಿಸ್ತರಣೆ ಮಾಡುತ್ತೆ ಕಾರ್ಮಿಕ ಇಲಾಖೆ ಕೆಲಸದ ಅವಧಿಯನ್ನ ಅಂತ ಹೇಳಲಾಗ್ತಾ ಇದೆ. ಆದರೆ ಸಂಬಳ ಏನಾದರೂ ಹೆಚ್ಚಾಗುತ್ತಾ? ಇಲ್ಲ, ಅದೇ ಸಂಬಳ, ಆದರೆ ಕೆಲಸದ ಸಮಯ ಮಾತ್ರ ಇಲ್ಲಿ ವಿಸ್ತರಣೆಯಾಗತ್ತೆ. ನೋಡಿ, ಈ ಹಿಂದೆ ಹಲವರು ಇದರ ಬಗ್ಗೆ ಪ್ರಸ್ತಾಪ ಮಾಡಿದ್ರು. I T employees association ಕಾರ್ಮಿಕ ಇಲಾಖೆ ಸಭೆ ಈ ಬಗ್ಗೆ ಒಂದಷ್ಟು ಸಭೆಗಳನ್ನು ಮಾಡಿದ್ದಾವೆ, ಚಿಂತನೆಯನ್ನು ನಡೆಸಿದ್ದಾವೆ. ಸಭೆಯಲ್ಲಿ ಭಾರೀ ವಿರೋಧವನ್ನು I T ನೌಕರರು ಕೂಡ ವ್ಯಕ್ತಪಡಿಸಿದ್ದಾರೆ. ಹದಿನಾಲ್ಕು ಗಂಟೆ ಕೆಲಸ ಮಾಡೋದ್ರಿಂದ ಮಾನಸಿಕವಾಗಿ ಒತ್ತಡ ಅನ್ನೋದು ಹೆಚ್ಚಾಗತ್ತೆ, ಹಿಂಸೆ ಅನ್ನೋದಾಗತ್ತೆ, ಆರೋಗ್ಯದಲ್ಲಿ ವ್ಯತ್ಯಯಗಳು ಉಂಟಾಗತ್ತೆ, ಕುಟುಂಬಕ್ಕೆ ಸಮಯವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬೆಂಗಳೂರಿನಂಥ ಪ್ರದೇಶದಲ್ಲಿ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕು ಅನ್ನೋದಾದರೆ ನಿತ್ಯ ಕೆಲಸಕ್ಕೆ ಒಂದೊಂದು ಒಂದೂವರೆ ಗಂಟೆ ಬೇಕು, ಅದರ ನಡುವೆ ಹದಿನಾಲ್ಕು ಗಂಟೆ ಅಂದರೆ ಹೇಗೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಸರ್ಕಾರ ಈ ಕಾನೂನು ತರಬಾರದು ಅಂತ ಹೇಳಿ ನೌಕರರು ಈಗಾಗಲೇ ಪಟ್ಟು ಹಿಡಿದಿದ್ದಾರೆ, ಕಾರ್ಮಿಕ ಇಲಾಖೆಗೆ ಪತ್ರ ಬರೆದಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.